ಮಂಜೆ ಸ್ವಾಗತ ಸ್ವಾಗತ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಮತ್ತೊಮ್ಮೆ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಸ್ವಾಗತವನ್ನು. ಉದ್ಘಾಟನಾ ಸಮಾರಂಭ ಶಿಲಾ ವಿಶ್ವದುದ್ದಕ್ಕೂ ಸ್ವಾಸ್ಥ್ಯ ಮತ್ತು ಆರೋಗ್ಯವಂತ ಸಮಾಜದ ದಿಗ್ದರ್ಶನವಾಗಲಿ ಎನ್ನುವ ಪ್ರಜ್ಯೋತಿ ಬೆಳಗಿದ್ದಾರೆ. ಇದರೊಂದಿಗೆ ಈ ಪ್ರಜ್ಯೋತಿ ಬೆಳಗಿದೆ ಕೊಡ್ತಾ ಇದ್ದೇವೆ. ಇವರಿಗೆ ಸಾವಿತ್ರಿ ಇವರು ಹೂಗುಚ್ಛ ನೀಡಿ ಇದೀಗ ಉದ್ಘಾಟನಾ ಕ್ರಮ.
ಮಂಜುನಾಥ ನಮಃ. ಜಿಲ್ಲಾ ಪಂಚಾಯತ್ ಅಭಿವೃದ್ಧಿ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ರಿಜಿಸ್ಟರ್ಡ್ ಉಡುಪಿ ಇವರ ಜಂಟಿ ಸಾವಿರದ ಹದಿಮೂರು ಈ ಉದ್ಘಾಟನಾ ಕಾರ್ಯಕ್ರಮದ ಬಗ್ಗೆ ಬೇರೆ ಬೇರೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಹಾಗೆ ಬೇರೆ ಬೇರೆ ಸ್ವಯಂ ಸ್ವಸಹಾಯ ಇದು ಸ್ವಯಂ ಸೇವಾ ಸಂಘ ಸಂಸ್ಥೆಗಳ ಒಂದು ಮಟ್ಟದಲ್ಲಿ ಇಂತಹ ಮಾಹಿತಿ ಕಾರ್ಯಾಗಾರಗಳನ್ನು ಹಮ್ಮಿಕೊಳ್ಳುವ.
ನಂತರ ಒಬ್ಬ ಆರೋಗ್ಯವಂತ ವ್ಯಕ್ತಿಯ ಶ್ವಾಸಕೋಶವನ್ನ ಸೇರಿ ಅವನಿಗೂ ಕೂಡ ಈ ಕಾಯಿಲೆ ಬರ್ತದೆ. ಈ ರೀತಿಯಲ್ಲಿ ಸಾಂಕ್ರಾಮಿಕ ರೋಗ ಒಂದು ಬ್ಯಾಕ್ಟೀರಿಯಾದಿಂದ ಬರ್ತದೆ ಅನ್ನುವಂಥದ್ದನ್ನ ಅವನು ಜಗತ್ತಿಗೆ ಸಾರಿದ ಸಾವಿರದ ಎಂಟುನೂರ ಎಂಬತ್ತೆರಡು ಮಾರ್ಚ್ ಇಪ್ಪತ್ನಾಲ್ಕು. ಆ ಒಂದು ಸವಿ ನೆನಪಿಗೋಸ್ಕರ ವಿಶ್ವದಾದ್ಯಂತ ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಕಿನಂದು ನಾವು ಈ ಕಾರ್ಯಕ್ರಮವನ್ನ ಇಡೀ ವಿಶ್ವದಲ್ಲಿ ನಾವು ಆಚರಿಸ್ತಾ ಇದ್ದೇವೆ. ನಿನ್ನೆ ಕೂಡ ಆಕಾಶವಾಣಿ ಅಥವಾ ದೂರದರ್ಶನದಲ್ಲಿ ಇದರ ಬಗ್ಗೆ ತಾವು ನೋಡಿರ್ಬೋದು, ಕೇಳಿರ್ಬೋದು. ಹಾಗಾದ್ರೆ ಇದರ ಸಮಸ್ಯೆ ಏನು, ಜಗತ್ತಿನಲ್ಲಿ ಇದರ ಸಮಸ್ಯೆ ಏನಿದೆ? ಇದನ್ನ ನಾವು ಸಾಂಕ್ರಾಮಿಕ ಕಾಯಿಲೆಯಲ್ಲಿ ಕ್ಯಾಪ್ಟನ್ ಆಫ್ ಡೆತ್, ಸಾವಿನ ಸಮಸ್ಯೆ ಏನಿದೆ, ಭಾರತದಲ್ಲಿ ಇದರ ಸಮಸ್ಯೆ ಏನಿದೆ ತಿಳ್ಕೊಳ್ಬೇಕಾಗತ್ತೆ. ಏನಂತ ಹೇಳಿದ್ರೆ, ನೀವು ಅದನ್ನ ತೆಗೆದು ನೋಡಿದ್ರೆ ವಿಶ್ವದಲ್ಲಿ ಪ್ರತಿ ವರ್ಷ ಪರ್ ಇಯರ್ ತೊಂಬತ್ನಾಲ್ಕು ಲಕ್ಷ ಮಂದಿ ಹೊಸದಾಗಿ ಕ್ಷಯರೋಗಕ್ಕೆ ತುತ್ತಾಗ್ತಾರೆ. ತೊಂಬತ್ನಾಲ್ಕು ಲಕ್ಷ ಮಂದಿ, ಅದರಲ್ಲಿ ಹದಿನೆಂಟು ಲಕ್ಷ ಮಂದಿ ಮರಣ ಹೊಂದುತ್ತಾರೆ. ಇದರಲ್ಲಿ ತಮಗೆಲ್ಲ ಗೊತ್ತಿದ್ದ ಹಾಗೆ ಹದಿನಾಲ್ಕು ಲಕ್ಷ ಮಂದಿ ಎರಡು ಒಟ್ಟಿಗೆ ಸೇರಿರುವಂತಹ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಅಂದ್ರೆ ಎಚ್ I V ಮತ್ತು ಟಿಬಿಯಿಂದ ಜೊತೆಯಾಗಿ ಬಳಲ್ತಾ ಇರುವಂತಹ ಮಂದಿ ಹದಿನಾಲ್ಕು ಲಕ್ಷ ಮಂದಿ. ಇದು ವಿಶ್ವದಲ್ಲಿ. ಭಾರತದಲ್ಲಿ ಏನಿದೆ, ಪ್ರತಿ ವರ್ಷ ಹದಿನೆಂಟು ಲಕ್ಷ ಜನರು, ಅಂದ್ರೆ ಸರಾಸರಿ ಐ ಐದು ಸಾವಿರ ಜನ ಹೊಸದಾಗಿ ಪ್ರತಿ ದಿನ ಕ್ಷಯರೋಗಕ್ಕೆ ತುತ್ತಾಗ್ತಾ ಇದ್ದಾರೆ. ಹದಿನೆಂಟು ಲಕ್ಷ ಮಂದಿ ವರ್ಷಕ್ಕೆ ತುತ್ತಾಗ್ತಾ ಇದ್ದಾರೆ. ಇದರಲ್ಲಿ ಮೂರು ಪಾಯಿಂಟ್ ಎರಡು ಲಕ್ಷ ಮಂದಿ ಸಾವನ್ನಪ್ತಾ ಇದ್ದಾರೆ. ಅಂದ್ರೆ ಪ್ರತಿ ಮೂರು ನಿಮಿಷಕ್ಕೆ ಎರಡು ಜನ ಕ್ಷಯರೋಗದಿಂದ ಸಾವನ್ನಪ್ತಾ ಇದ್ದಾರೆ. ಅಂದ್ರೆ ನಾವೀಗ ನಿಮ್ಗೆ ಗೊತ್ತಿರ್ಬೋದು, ಉದ್ಘಾಟನೆ, ಉದ್ಘಾಟಕರ ಭಾಷಣ, ನಾನೀಗ ಮಾತಾಡ್ತಾ ಇದ್ದೇನೆ. ಈ ಹತ್ತು ನಿಮಿಷದಲ್ಲಿ ಎಷ್ಟು ಜನ ಸತ್ತಿರ್ಬೋದು ಅಂತ ನೀವು ತಿಳ್ಕೊಳ್ಳಿ. ಇದರಲ್ಲಿ ಹೆಚ್ಚು ಕಡಿಮೆ ಒಬ್ಬ ಶ್ವಾಸಕೋಶದಲ್ಲಿ ಕ್ರಿಮಿ ಇರುವಂತಹ ಕ್ಷಯರೋಗಿ ಒಂದು ವರ್ಷಕ್ಕೆ ಹತ್ತರಿಂದ ಹದಿನೈದು ಜನರಿಗೆ ಈ ಕಾಯಿಲೆಯನ್ನು ಹರಡ್ತಾನೆ. ಪ್ರತಿ ವರ್ಷ ಒಂದು ಸಾವಿರ ಜನ ಕ್ಷಯರೋಗಿಗಳನ್ನ ಪತ್ತೆ ಹಚ್ಚಿ ಚಿಕಿತ್ಸೆಯನ್ನ ಕೊಡ್ತೇವೆ. ಅದರಲ್ಲಿ ಇನ್ನೂರ ಐವತ್ತರಿಂದ ಇನ್ನೂರ ಅರವತ್ತು ಮಂದಿ ಎರಡು ಕಾಯಿಲೆಯಿಂದ ಒಟ್ಟಿಗೆ ಬಳಲ್ತಾರೆ. ಎಚ್ I V ಮತ್ತು ಟಿಬಿ ಎರಡು ಒಟ್ಟಿಗೆ ಬಳಲ್ತಾ ಇರುವಂತಹ ವ್ಯಕ್ತಿ ಇರ್ತಾರೆ. ಸುಮಾರು ಐವತ್ತು ಜನ ಮರಣ ಹೊಂದ್ತಾ ಇದ್ದಾರೆ. ಈಗ ಅರ್ಥ ಮಾಡ್ಕೊಳ್ಳಿ, ಒಂದು ಮಲೇರಿಯಾದಿಂದ ಸಾವು ಆಗುದಿಲ್ಲ, ಆದರೂ ಕೂಡ.